Hi, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಹಾಕೋಕ್ಕೆ ಲೇಟ್ ಹಾಗೇ ಹೋಯಿತು. ಸೊ ಆಲ್ಮೋಸ್ಟ್ ಇದು ಒಂದು 15 ಡೇಸ್ ಬ್ಯಾಕ್ದು, ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಆ್ಯಂಡ್ ಎಲ್ಲರೂ ತಮಿಳಲ್ಲಿ ನೋಡಿರೋ ಹಂಗೆ ಸೊ ಈ ವ್ಲಾಗು ಜಾತ್ರೆದಾಗಿರುತ್ತೆ, ಬೇಟೆ ಜಾತ್ರೆ. ನೀವೆಲ್ಲ ಕೇಳಿದರೆ ಕಮೆಂಟ್ ಮಾಡಿ ಖಂಡಿತವಾಗ್ಲೂ. ಸೊ ಕೇಳಿಲ್ಲ ಅಂದರೆ ನಾನು ಒಂದು ಪುಟ್ಟ ಕತೆ ಹೇಳ್ತೀನಿ, ಮುಂದಕ್ಕೆ ಕೇಳಿಸ್ಕೊಳ್ಳಿ. ಸೊ ಬೇಟೆ ಜಾತ್ರೆದು. ಆ್ಯಂಡ್ ತಮ್ಲೈನಲ್ಲಿ ನೋಡಿರೋ ಹಾಗೆ ನಾನು ಹೋಗ್ತಾ ಇರೋದು ನನ್ನ ದೊಡ್ಡಕ್ಕವ್ರ ಮನೆಗೆ. ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು, 1.5 ಇಯರ್ ಆಯಿತು. ಸೊ ಹೋಗ್ತಾ ಇದ್ದೀವಿ. ಇನ್ನು ಮನೆಯಿಂದ ಹೊರಡುವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ರೈಲ್ವೆ ಸ್ಟೇಷನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ರೈಲ್ವೆ ಸ್ಟೇಷನ್ಗೆ ನನ್ನ ಹಸ್ಬೆಂಡು ನನ್ನ ಮಗನ ನನ್ನ ಮಗಳನ್ನ ಡ್ರಾಪ್ ಮಾಡಿ ಹೋದರು. ಆ್ಯಂಡ್ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಟ್ರೈನ್ ಕೂಡ ಒಂದು ಹೊರಟೋಯ್ತು. ಸೊ ಇದು ಮಿಸ್ ಆಯಿತು ಬಿಡಿ, ನಮಗೆ ಟ್ರೈನ್ ಸಿಗಲ್ಲ ಅಂತ ಅಂದ್ಕೊಂಡೆ. ಸೊ ಅದಾಗಿರಲಿಲ್ಲ ನಾವು ಹೋಗೋ ಟ್ರೈನು. ಆ್ಯಂಡ್ ನಾವು ಯಾರ್ಯಾರು ಹೋಗ್ತಾಯಿದ್ದೀವಿ ಅಂತ ಹೇಳಿದ್ರೆ, ನಾನು, ನನ್ನ ಮಗ, ನನ್ನ ಮಗಳು ಆ್ಯಂಡ್ ನನ್ನ ತಂಗಿ, ಅವಳು ಮಗ, ಮಗಳು ಆ್ಯಂಡ್ ಅಮ್ಮ, ಇಷ್ಟು ಜನನೂ ಅಕ್ಕ ಊರಿಗೆ ಹೋಗ್ತಾಯಿದ್ದೀವಿ. ನನಗೇನು ಸರ್ಪ್ರೈಸ್ ಅನಿಸ್ತು ಅಂದರೆ, ನನ್ನ ತಂಗಿ ಬಂದುಬಿಟ್ಟಿದ್ದಾಳೆ. ಅಮ್ಮ ಒಂದೇ ಬರ್ತೀನಿ ಅಂತ ಹೇಳಿದ್ರು. ಸೊ ನನ್ನ ತಂಗಿನೂ ಕೂಡ ಬಂದಿದ್ದಾಳೆ. ಅದು ಫುಲ್ ಸರ್ಪ್ರೈಸ್ ಅನಿಸ್ತು. ನನಗೆ ಗೊತ್ತಿರಲಿಲ್ಲ ನನ್ನ ತಂಗಿ ಬರೋದು. ಸೊ ಹಾಗಾಗಿ ಹೇಳ್ತಾ ಇದ್ದೆ, ಅವಳು ಕೂಡ ನಗ್ತಾಯಿದ್ಲು. ಆ್ಯಂಡ್ ಬಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಟ್ರೈನ್ 3 ಪಾಸ್ ಆಯಿತು. ಅದು ಅಲ್ಲಿ ಸ್ಟಾಪ್ ಇತ್ತು. ಸೊ ಸ್ಟಾಪ್ ಇಲ್ಲ ಎಕ್ಸ್ಪ್ರೆಸ್ ಅಂದರೆ ಅದಲ್ಲ ಅಂದ್ಕೊಂಡಿದ್ವಿ, ಬಟ್ ಸ್ಟಾಪ್ ಕೊಟ್ಟಿದ್ದರು. ಆ್ಯಂಡ್ ತುಮಕೂರ್ದು ಎಲ್ಲ ಟ್ರೈನ್ ಆಗಿತ್ತು. ಸೊ ಹಾಗಾಗಿ ಅದೇನೋ ಅದೇನೋ ಅಂದ್ಕೊಂಡು ಭಯ ಕೂಡ ಆಯಿತು. ಯಾಕಂದರೆ ನಾನು ಬಂದು ವೆಯ್ಟ್ ಮಾಡಿದೆ, ಆಮೇಲೆ ಅಮ್ಮವ್ರು ಬಂದಿದ್ದು. ಸೊ ಅದೆಲ್ಲ ಅಂದ್ಕೊಂಡು ಆಮೇಲೆ ಫುಲ್ ಖುಷಿ ಆಯಿತು. ಇನ್ನು ಟ್ರೈನ್ ಮಿಸ್ ಆಯ್ತು ಅಂದರೆ ಬಸ್ಸಲ್ಲಂತೂ ಆಗೋದೇ ಇಲ್ಲ ಬಿಡು, ಅಷ್ಟು ದೂರ ಜರ್ನಿ. ಸೊ ಹಾಗಾಗಿ ಆ ರೀತಿ ಅಂದ್ಕೊಂಡು ಹೆಂಗೋ ಟ್ರೈನ್ ಕೂಡ ಸಿಕ್ತು. ಆ್ಯಂಡ್ ಟ್ರೈನ್ ಕೂಡ ಹತ್ಕೊಂಡು, ಆ್ಯಂಡ್ ನಾವು ಸೀಟ್ ಮೇಲೆ ಕೂತ್ಕೊಂಡಿಲ್ಲ, ಯಾಕಂದರೆ ಅಲ್ಲೊಂದು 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 ಜಾಗ ಇತ್ತು. ಸೊ ಹಾಗಾಗಿ ಅದ್ರ ಮೇಲೆ ಕೂತ್ಕೊಂಡೆ. ಟ್ರೈನಲ್ಲಿ ಇಳಿಯೋ ತವ ಸ್ಪೇಸ್ ಇತ್ತು. ಸೊ ಹಾಗಾಗಿ ಅಲ್ಲಿ ಕೂತ್ಕೊಂಡು ಟಿಫನ್ನ ಮುಗಿಸ್ಕೊಂಡ್ವಿ. ಅಮ್ಮ ನಮ್ಮೆಲ್ಲರಿಗೂ ಚಿತ್ರಾನ್ನ ತೊಗೊಂಬಂದಿದ್ರು. ಸೊ ಹಾಗಾಗಿ ಎಲ್ಲರೂ ಕೂಡ ಕೂತ್ಕೊಂಡು ಟಿಫನ್ ಮುಗಿಸ್ಕೊಂಡು, ಆ್ಯಂಡ್ ರೈಲ್ವೆ ಸ್ಟೇಷನಿಂದ ಅಕ್ಕೋರೂರಿಗೆ ಬರೋಕ್ಕೆ ಒಂದು 6-7 ಕಿಲೋಮೀಟ್ರ್ ಆಗುತ್ತೆ. ಸೊ ಹಾಗಾಗಿ ಆಟೋನ ಮಾಡಿಕೊಂಡು ಬರ್ತಾಯಿದ್ದೀವಿ. ಆ್ಯಂಡ್ ನನಗೆ ಇನ್ನೊಂದು ಶಾಕಿಂಗ್ ವಿಷಯ ಏನು ಅಂತ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ರೋಡ್ ಬಂದು 1 ರೋಡ್ ಇದ್ದಿದ್ದು 4 ರೋಡ್ ಆಗಿಬಿಟ್ಟಿದೆ, 4 ರೋಡ್ ಆಗಿಬಿಟ್ಟೈತೆ. ಫುಲ್ ಶಾಕ್ ಆಗಿದ್ದಂದರೆ ಅದೊಂದೇ. ಆ್ಯಂಡ್ ಅಕ್ಕೋರ್ ಊರು ಯಾವುದು ಅಂತಲೇ ಕಂಡುಹಿಡಿಯೋಕ್ಕಾಗ್ಲಿದ್ದಂಗೆ ಆಗಿಬಿಟ್ಟಿದೆ, ಅಷ್ಟು ಚೆನ್ನಾಗಿ ಆಗಿಬಿಟ್ಟಿದೆ ರೋಡು. ಸೇಮ್ ಸಿಟಿ ಸೈಡ್ ಯಾವ ರೀತಿ ಇರುತ್ತೋ ಆ ರೀತಿ 4 ರೋಡ್ ಆಗಿಬಿಟ್ಟಿದೆ. ಸರ್ವಿಸ್ ರೋಡ್ ಒಂದು ಆ್ಯಂಡ್ ಹೈವೇ ಈ ಥರ ಎಲ್ಲ ಆಗಿಬಿಟ್ಟಿದೆ. ಅಪ್ಪ ಫುಲ್ ಶಾಕು. ಆ್ಯಂಡ್ ಟೋಲ್ ಕೂಡ ಆಗಿಬಿಟ್ಟಿದೆ ಮಧ್ಯದಲ್ಲಿ. ನನಗಂತೂ ಫುಲ್ ಶಾಕು. ಅಕ್ಕೋರೂರಿಗೆ ಬರೋದು ರೋಡ್ ಈ ಥರ ಇರಲೇ ಇರಲಿಲ್ಲ. ಸೊ ಈ ರೀತಿ ಆಗಿ ಮುಂದಕ್ಕೆ ಪ್ಲ್ಯಾನ್ ಇದೆ ಬರುತ್ತೆ ಅಂತ ಹೇಳಿದರು. ಬಟ್ ಇಷ್ಟು 1.5 ಇಯರ್ ನಾನು ಬರ್ಲಿಕ್ಕೆ ಆ ಒಂದು ಗ್ಯಾಪಲ್ಲಿ ಈ ರೀತಿ ಆಗಿಬಿಟ್ಟಿದೆ ಅಂದರೆ ನಿಜವಾಗ್ಲೂ ಶಾಕ್ ಅನ್ನಿಸ್ತು. ಆ್ಯಂಡ್ ಅಕ್ಕವ್ರ ಮನೆಗಂತೂ ಫುಲ್ ಡೇಂಜರಸ್, ಯಾಕಂದರೆ ಹೈವೇ ಅಲ್ಲೇ ಇನ್ನೇನು ಒಂದು 10-15 ಹೆಜ್ಜೆ ಇಟ್ಟರೆ ಹೈವೇ ರೋಡ್ ಕಾಣುತ್ತೆ, ಈ ಥರ ಇತ್ತು. ಆ್ಯಂಡ್ ಅಕ್ಕಂಗನ್ ಬಂದ್ವಿ ಫೈನಲಿ, ಅಕ್ಕ ಮನೆ ಹತ್ರ ಬಂದ್ವಿ. ಅಕ್ಕಂಗಂತೂ ಫುಲ್ಲು ಸರ್ಪ್ರೈಸ್, ಯಾಕೆ ಅಂದರೆ ನನ್ನ ತಂಗಿ ಬರೋದು ಅಕ್ಕಂಗೂ ಕೂಡ ಗೊತ್ತಿರಲಿಲ್ಲ. ಅಕ್ಕಂಗಂತೂ ಫುಲ್ ಸರ್ಪ್ರೈಸ್, ತಂಗಿದೀರು ಬರ್ತಿದ್ದಾರೆ ಅಂದರೆ ಅಕ್ಕವ್ರಿಗಾಗೋ ಖುಷಿನೇ ಬೇರೆ ಬಿಡಿ.
ಸೊ ನನ್ನ ದೊಡ್ಡಕ್ಕಂಗಂತೂ ಫುಲ್ ಖುಷಿ ಆಯಿತು. ಅದರಲ್ಲೂ ನಾನು ಅಮ್ಮ ಬರ್ತೀವಿ ಅಂತ ಗೊತ್ತಿತ್ತು, ಬಟ್ ಅದರಲ್ಲಿ ನನ್ನ ತಂಗಿ ಕೂಡ ಬಂದಿದ್ದಾಳೆ. ಸೊ ಅದಂತೂ ನೋಡಿ ನನ್ನ ಅಕ್ಕಂಗಂತೂ ಫುಲ್ ಖುಷಿ ಆಯಿತು. ಆ್ಯಂಡ್ ಹೋಗಿ ಅವಳನ್ನ welcome ಮಾಡೋಕ್ಕೆ ಒಳಗಡೆ ಕರ್ಕೊಂಬರೋಕ್ಕೆ ಕೆಂಪು ನೀರು ಕೂಡ ರೆಡಿ ಮಾಡ್ತಾಯಿದ್ದಾರೆ. ಆ್ಯಂಡ್ ನಾನು ಬರ್ತಿದ್ದಂಗೆ ವಿಡಿಯೋ ಮಾಡ್ಕೊಂಬಂದ್ನಲ್ಲ, ಸೊ ನನ್ನ ಮಕ್ಕಳು ನೋಡ್ತಾ ಇರ್ಬೋದು, ನನ್ನ ಅಕ್ಕನ ಮಕ್ಕಳು ಇಬ್ಬರೂ ಒಂದೇ ಥರ ಡ್ರೆಸ್ ಮಾಡ್ಕೊಂಡಿದ್ದಾರೆ ಜಾತ್ರೆಗೆ. ಆ್ಯಂಡ್ ನನ್ನ ಅಕ್ಕನ ಮನೆ ಸಿಂಪಲ್ಲಾಗಿ ಒಂದು 20 ಇಯರ್ಸ್ ಅಂತಲೇ ಹೇಳ್ಬೋದು. ಈ ಮನೆ ಕಟ್ಟಿ ಆಲ್ಮೋಸ್ಟ್ 20-25 ಇಯರ್ಸ್ ಆಗಿದೆ, ಅಥವಾ ಅದಕ್ಕಿಂತ ಜಾಸ್ತಿನೂ ಆಗಿರ್ಬೋದು, ನನಗೆ ಅಷ್ಟು ಗೊತ್ತಿಲ್ಲ. ಬಟ್ ತುಂಬ ಹಳೆಯ ಕಾಲದ ಮನೆ, ಹಳ್ಳಿ ಸೈಡೆಲ್ಲ ಇದೇ ಥರ ಇರುತ್ತೆ. ಆ್ಯಂಡ್ ಆ ಒಂದು ಹಳ್ಳಿ ಸೈಡ್ ಮನೆ ನೋಡೋಕ್ಕಿಂತ ಆ ಒಂದು ಹಳ್ಳಿನ ನೋಡೋ ವಾತಾವರಣ ಇದೆಯಲ್ಲ, ಅದಂತೂ ಸೂಪರ್ ಬಿಡಿ. ಸೊ ನಾನು ಇನ್ನೂ ಮುಂದಕ್ಕೆ ಏನೋ ಒಂದು ಹೇಳೋದಿದೆ, ಹೇಳ್ತೀನಿ ಖಂಡಿತವಾಗ್ಲೂ. ಆ್ಯಂಡ್ ವಿಡಿಯೋ ಮಾಡ್ಕೊತಾನೆ ಬಂದೆ. ಸೊ ಇನ್ನು ನಿಮಗೆ ಅಕ್ಕೋರ ಮನೆ ಒಂದು ಸಿಂಪಲಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ, ತೋರಿಸ್ಬಿಡ್ತೀನಿ. ಬತ್ತಿದಂಗೆ ಉದ್ದಕ್ಕೆ ಪ್ಯಾಸೇಜ್ ಇದೆ ಹಾಲ್ಗೆ. ಆ್ಯಂಡ್ ಹಾಲ್ ಬರ್ತಿದ್ದಂಗೆ ಹಾಲು ಆ್ಯಂಡ್ ಒಳಗಡೆ ಕಿಚನ್ ನೋಡಿ, ಇದು ಹಾಲು ಆ್ಯಂಡ್ ಒಳಗಡೆ ಕಿಚನ್ ಇದೆ. ಸೊ ಕಿಚನ್ ಕೂಡ ಇನ್ನೊಂದ್ಸಲ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆ್ಯಂಡ್ ಇಲ್ಲೊಂದು ಮಿರರ್ ಹಾಕಿದ್ದಾರೆ, ಫಸ್ಟ್ ಇರಲಿಲ್ಲ, ಈಗ ಹಾಕಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಅದರಲ್ಲಿ ನೋಡಿಕೊಂಡೆ. ಆ್ಯಂಡ್ ಈ ಥರ ಪ್ಯಾಸೇಜ್ ಉದ್ದಕ್ಕೆ ಪ್ಯಾಸೇಜ್ ಇದೆ. ಸೊ ನಾನು ಅಕ್ಕನ್ನ ಮದುವೆ ಮಾಡಿಕೊಟ್ಟಾಗ ವಾವ್ ಏನು ಸೂಪರಾಗಿದೆ ಮನೆ ಅಂತ ಅಂದ್ಕೊಂಡಿದ್ವಿ ನಿಜವಾಗ್ಲೂ. ಯಾಕಂದರೆ ಹಳ್ಳಿ ಕಡೆ ನಾವು ನೋಡೇ ಇರಲಿಲ್ಲ ಬಿಡಿ ಈ ಥರ ಎಲ್ಲ ಮನೆಯೆಲ್ಲ. ಸೊ ನೋಡಿದಾಗಂತೂ ಫುಲ್ ಖುಷಿಯಾಗಿತ್ತು. ಆ್ಯಂಡ್ ನನ್ನ ತಂಗಿನ ಕೂಡ ರತ್ನದ ನೀರು ಮಾಡಿ ಒಳಗಡೆ ಕರ್ಕೊಂಡ್ರು. ಈ ಥರ ಮಾಡ್ತಾರೆ ಒಂದು ವರ್ಷದವರೆಗೆ, ಪಾಪು ಸಣ್ಣದಲ್ವ, ಸೊ ಹಾಗಾಗಿ ಒಂದು ವರ್ಷದವರೆಗೂ ಈ ಥರ ಕೆಂಪು ನೀರನ್ನ ಮಾಡಿ, ಎಲ್ಲ ನಾವು ಹೋಗಿ ಬಂದರೆ ಕೆಂಪು ನೀರನ್ನ ಮಾಡಿ, ಯಾವ ಮನೆಗನ ಹೋಗಿ ಬಂದರೂ ಅಷ್ಟೇ ಕೆಂಪು ನೀರನ್ನ ಮಾಡಿಬಿಟ್ಟು ಒಳಗಡೆ ಕರ್ಕೊಳೋದು, ಆಚೆಗೆ ಚೆಲ್ಲಿ ಕೆಂಪು ನೀರನ್ನ ಒಳಗಡೆ ಕರ್ಕೊಳೋದು, ಈ ಥರ ಇರುತ್ತೆ. ಸೊ ಇನ್ನು ನನ್ನ ತಂಗಿ ಕೂಡ ಒಳಗಡೆಗೆ ಬಂದು ನಾನು ಹಾಕೊಂಗಂತೂ ಫುಲ್ ಖುಷಿ.
ಒಟ್ನಾಗ ಅಕ್ಕ ರೋಡ್ ಮಾತ್ರ ಸಖತ್ ಮಾಡೋರ್ಕ.
ಏನಂತಂದಮ್ಮ ಮಗಳು ಮನೆಗೆ?
ನಾನ ಏನೋ ನನ್ನ ಕೈಲಾದ ನಿಮ್ಮ ಅಪ್ಪ.
ಏನಂತಂದೆ
ನಿಮ್ಮ ಅಪ್ಪಂದು ಹೇಳಲ್ಲ ಸುಮ್ಮನೆ.
ನೋಡ್ದ, ನಮ್ಮ ಮನೆಗೆ ಬಂದ್ರು ಬರೇ ಕೈಯಲ್ಲಿ.
ಎಲ್ಲ ಹಾಕಿನಿ, ಜಾತ್ರೆನೇ ಮಾಡ್ಕೊಂಡು.
ಆಫ್ಟರ್ ಎ ಲಾಂಗ್ ಟೈಮ್ ಬಂದಿಲ್ವ ಅದಕ್ಕೆ.
ಹೌದೌದೌದು ಯಮಕ ನಾನು
ವಿಡಿಯೋ ಈ ಕಡೆ ಹಿಡ್ದಿ ಆಮೇಲೆ.
ಇನ್ನು ಅಮ್ಮ ಮಗಳು ಮನೆಗೆ ಬರ್ತಾ ಇದ್ದಾರೆ ಅಂದರೆ ಯಾರನ್ನ ಆಗಲಿ ಬರೀ ಕೈಯಲ್ಲಿ ಬರ್ತಾರೆ ಖಂಡಿತವಾಗ್ಲೂ ಅಲ್ಲ. ಏನಾದರೂ ಒಂದಿಷ್ಟು ಹೂವನೋ ಬಾಳೆಹಣ್ಣೋ ಎಲೆನೋ ಏನಾದರೂ ಒಂದು ತಿಂಡಿ, ಆ್ಯಂಡ್ ಅದಕ್ಕೆ ಮಗಳಿಗಿಂತ ಮೊಮ್ಮಕ್ಕಳು ಇದ್ದಾರಲ್ಲ, ಸೊ ಹಾಗಾಗಿ ಅವ್ರಿಗೆ ಒಂದಿಷ್ಟು ತಿಂಡಿ ಈ ಥರ ಎಲ್ಲ ಎತ್ಕೊಂಬರ್ತಾರೆ. ಸೊ ನಾನು ಹಾಗೆ ರೇಗಿಸ್ತಿದ್ದೆ ಸುಮ್ಮನೆ, ನಮ್ಮ ಮನೆಗಾದರೆ ಏನಂತಾರಲ್ಲ ಬರೀ ಕೈಲಿ ಬರ್ತೀಯಾ, ಇವ್ರಿಗಾದರೆ ಎಷ್ಟು ಥರ ತಿಂಡಿ ತಂದಿದ್ಯಾ ಅಂತೆಲ್ಲ ಅಂತಿದ್ದೆ. ಖಂಡಿತವಾಗ್ಲೂ ಅದು ಸುಳ್ಳು, ನಿಜ ತಪ್ಪಪ್ಪ. ಸೊ ಮೊಮ್ಮಕ್ಳಿಗಾದರೂ ಒಂದು ಚಾಕ್ಲೇಟನ್ನು ತೊಗೊಂಡು ಬಂದೇ ಬರ್ತಾರೆ ಈ ಥರ. ಆ್ಯಂಡ್ ಅಕ್ಕ ಕೂಡ ಹೇಳ್ತಾಯಿದ್ರು, ಪಪ್ಪನ ನೋಡಿ ತುಂಬ ದಿವಸ ಆಗಿತ್ತು, ಬ್ಲಾಗಲ್ಲಿ ಜೋತ ಹಾಕಿರೋದ್ರಿಂದ ಪಪ್ಪನ ನೋಡ್ದಂಗಾಯ್ತು ಅಂತ ಹೇಳ್ತಾಯಿದ್ರು ಈ ಥರ. ಆ್ಯಂಡ್ ಇನ್ನು ನನ್ನ ತಂಗಿನೂ ಕೂಡ ಆಫ್ಟರ್ ಲಾಂಗ್ ಟೈಮ್ ಅಲ್ವಾ, ಸೊ ಹಾಗಾಗಿ ಎಲ್ಲ ತಂದಿದ್ದಾರೆ ಅಂತಲೂ ಕೂಡ ಹೇಳ್ತಾಯಿದ್ಲು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಅಕ್ಕೋರ ಅಡುಗೆ ಮನೆ ಯಾವ ರೀತಿ ಇದೆ ಅಂತ. ಅಕ್ಕೋರ ಮನೆಗೆ ಒಂದು ಒಲೆ ಕೂಡ ಇದೆ, ಹಾಗೆ ಆ ಹೊಗೆ ಹೋಗೋಕ್ಕೆ ಚಿಮ್ನಿ ಈ ಥರ ಎಲ್ಲ ನೋಡಿ ಏನೋ ಒಂಥರ ಖುಷಿ.
ಆಯಿತು. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡಿಕೊಂಡೆ ಒಂದು ಪುಟ್ಟ ವಿಡಿಯೋ, ಅಕ್ಕೋರ ಮನೆದು ಒಳಕಲ್ಲು ಈ ಥರ ಎಲ್ಲ. ಆ್ಯಂಡ್ ಅಕ್ಕ ನಾವು ಬರೋಕ್ಕಿಂತ ಮುಂಚೆಯೇ ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಮಟನ್ ಸಾಂಬಾರು, ಮುದ್ದೆ, ಕಬಾಬುಗೆ and chicken fry and non veg ತಿನ್ನಲ್ಲ ಅಂತ ಅಂದರೆ ಇದ್ಕಿದ ಬೇಳೆ ಸಾರು ಈ ಥರ ಮಾಡಿದ್ರು. ಆ್ಯಂಡ್ ಈ ಒಂದು ವಿಶೇಷ ಜಾತ್ರೆಗೆ ಬರೀ ಸಾಂಬಾರು ಒಂದೇ ಮಾಡಲ್ಲ, ಮಟನ್ ಸಾರಾಗಿರ್ಬೋದು, ಚಿಕನ್ ಸಾರಾಗಿರ್ಬೋದು, ಅದಕ್ಕೆ ಇದ್ಕಿದ ಬೇಳೆನ ಹಾಕ್ಬಿಟ್ಟೆ ಸಾಂಬಾರನ್ನ ಮಾಡೋದು, ಈ ಥರ ಮಾಡ್ತಾರೆ ಈ ಒಂದು ಜಾತ್ರೆಗೆ ಇಲ್ಲಿ. ಸೊ ಇನ್ನು ಮುದ್ದೆ ಅನ್ನ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಸೊ ನಾನು ನನ್ನ ಮಗಳನ್ನ ಕೇಳ್ತಾಯಿದ್ದೆ, ಅಮ್ಮ ಎಲ್ಲ ಅಡುಗೆ ಸೂಪರಾಗಿ ಮಾಡಿದ್ದಾರೆ ಅಂತ, ಹ್ಞೂ ಅಂತ ಹೇಳ್ತಾಯಿದ್ಲು. ಸೊ ಇನ್ನು ನೋಡಿ, ಇದೆ ಸಿಂಪಲ್ ಅಕ್ಕೋರ ಮನೆ ಕಿಚನ್ನು. ಸೊ ಈ ಥರ ಇದೆ. ಆ್ಯಂಡ್ ಹಳ್ಳಿ ಸೈಡೆಲ್ಲ ಇದೇ ಥರನೇ ಅಟ್ಟದ ಮೇಲೆ ಈ ಥರ ಪಾತ್ರೆ ಜೋಡಿಸ್ಕೊಳೋದಾಗಿರ್ಬೋದು, ಈ ಥರ ಎಲ್ಲ ಇರುತ್ತೆ. ಆ್ಯಂಡ್ ನೋಡೋಕ್ಕೆ ಒಂದು ಖುಷಿ. ಆ್ಯಂಡ್ ನಮಗಂತೂ ನನ್ನ ದೊಡ್ಡಕ್ಕವ್ರ ಮನೆಗೆ ಬರೋವಾಗಂತೂ ಎಷ್ಟು ಖುಷಿ ಆಗೋದು ಗೊತ್ತಾ, ಆವಾಗ ತುಂಬ ಖುಷಿ ಆಗೋದು. ಇದು ನೋಡ್ತಾ ಇರ್ಬೋದು, ಒಲೆಗೆ ಹೊಗೆ ಹೋಗೋಕ್ಕೆ ಚಿಮ್ನಿ ಥರ ಮಾಡಿರೋದು ಈ ಥರ. ಆ್ಯಂಡ್ ಕಿಚನಲ್ಲಿ ನಿಂತ್ಕೊಂಡು ಕಿಟಕಿನ ನೋಡ್ಕೊಂಡು ನಿಂತ್ಕೊಂಡ್ರೆ ಸೊ ಈ ಥರ ಆಚೆ ಹಸ ಕಟ್ಟಾಕಿರೋದಾಗಿರ್ಬೋದು ಆ್ಯಂಡ್ ಮರ ಗಿಡ ಇದೆಲ್ಲನೂ ಕೂಡ ವಾತಾವರಣ ಸೂಪರಾಗಿರುತ್ತೆ. ಇನ್ನು ಅಲ್ಲಿಂದ ಬಂದರೆ ನಾವು ಬಂದಾಗ ನಮ್ಮ ಭಾವ ಇರಲಿಲ್ಲ, ಇವರು ನಮ್ಮ ಭಾವ. ಸೊ ಅವರು ನಾವು ಹೋಗೊಂದು ಹಾಫ್ ಆನ್ ಅವರ್ ಆದಮೇಲೆ ಬಂದರು. ಸೊ ಅವರು ಮಕ್ಕಳನ್ನ ನೋಡಿ ಎಲ್ಲನೂ ಖುಷಿ ಆಯಿತು. ಸೊ ಯಾಕಂದರೆ ತುಂಬ ದಿವಸ ಆಗಿತ್ತು ಭಾವ ಮಕ್ಕಳನ್ನ ನೋಡಿ. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ಎತ್ಕೊಂಡು ಮುದ್ದಾಡ್ತಿದ್ರು ಈ ಥರ. ಇನ್ನು ನನ್ನ ಮಗ ಊಟ ಮಾಡಿರಲಿಲ್ಲ. ಸೊ ಅವನಿಗಂತ ಒಂದು ಸ್ವಲ್ಪ ರೈಸು ಮಟನ್ ಸಾಂಬಾರು ಹಾಕಿ ಊಟ ಕೂಡ ಮಾಡಿಸ್ಕೊಂಡೆ. ಇನ್ನು ಇಲ್ಲಿ ನಾವೆಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಊಟ ಮಾಡೋದು ಬೇಡ, ಫಸ್ಟು ಹೊಲದ ಹೋಗಿ ಬಂದುಬಿಡೋಣ, ಅಕ್ಕೋರ್ದು ಹೊಲ ಇದೆ. ಸೊ ಅಲ್ಲಿಗೆ ಹೋಗ್ಬೇಕು ಅಂತ ತುಂಬ ಇಷ್ಟ ಇತ್ತು, ಅದೇ ನಾನು ಹೇಳ್ತೀನಿ ಅಂತ ಹೇಳಿದ್ದು. ತುಂಬ ಆಸೆ ಇಟ್ಕೊಂಡು ಬಂದಿದ್ದೆ ಆ ಹೊಲತಕ್ಕೆ ಹೋಗಬೇಕು ಅಂತ. ಯಾಕೆಂದರೆ ಆ ಒಂದು ವಾತಾವರಣ, ನೇಚರ್ ಅದೆಲ್ಲ ನೋಡೋಕೆ ನನಗಂತೂ ಸಖತ್ ಖುಷಿ. ಸೊ ನನ್ನ ಮದುವೆಗಿಂತ ಮುಂಚೆನೂ ಅಷ್ಟೇ, ಆ್ಯಂಡ್ ಅಕ್ಕನ ಮದುವೆ ಆದಮೇಲೆ ಬಂದರೆ ಸಾಕು ಹೊಲತಕ್ಕೆ ಹೋಗ್ಬಿಟ್ಟು ಅಲ್ಲಿ ಎಳನೀರು ಇದೆಲ್ಲ ಕುಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ವಿ. ಬಟ್ ಇವಾಗ ಅದಕ್ಕಂತಲೇ ಬಂದು, ಬಟ್ ಆಗಲೇ ಇಲ್ಲ, ಹೊಲತಕ್ಕೆ ಹೋಗೋಕ್ಕಾಗಲೇ ಇಲ್ಲ. ಸರಿ ಅಂದ್ಬಿಟ್ಟು ಆಯಿತು ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಅಕ್ಕ ಎಲ್ಲರಿಗೂ ಕಬಾಬ್ನ ಮಾಡ್ಕೊಂಡು ಮಾಡ್ಕೊಂಬಂದು ಕೊಡ್ತಾಯಿದ್ರು. ಸೊ ನಾವು ಊಟನೂ ಕೂಡ ಕುತ್ಕೊಂಡು ಮುಗಿಸ್ಕೊಂಡ್ವಿ. ಊಟ ಮಾಡಿಕೊಂಡು ಜಾತ್ರೆ ಕಡೆಗೆ ಹೊರಟಿದ್ದೀವಿ ಎಲ್ಲರೂ ಕೂಡ ರೆಡಿಯಾಗಿ. ಆ್ಯಂಡ್ ಅಡುಗೆ ಮಾತ್ರ ಸೂಪರಾಗಿ ಮಾಡಿತ್ತಕ್ಕ.
ಚಳಿಗೆ
ಯಾರಾಗೆ
ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಲ್ಲಿ ಹೋಗ್ತಾವ್ರೆ.
ಆಮೇಲೆ ಹೋಗ್ಬಿಡ್ತಾನ, ಆಮೇಲೆ ಹೋಗ್ಬಿಡ್ತಾನ.
ಸೊ ದಾಟೆ ಬಂದು ಅಲ್ಲಿರೋದು ದೂರದಲ್ಲಿ. ಇವಾಗ ಹೋಗ್ತಾ ಇದ್ದೀವಿ.
ನೋಡು.
ಗುಂಡನ್ನ ಮನೆಯಲ್ಲಿ ಮಲಗಿಸ್ಬಿಟ್ಟು ಆ್ಯಂಡ್ ನನ್ನ ತಂಗಿನೂ ಕೂಡ ಅಲ್ಲೇನೆ ಬಿಟ್ಟು ಸೊ ಇವಾಗ ಜಾತ್ರೆಗೆ ಹೋಗ್ತಾ ಇದ್ದೀವಿ ಊಟ ಎಲ್ಲ ಮಾಡ್ಕೊಂಡು.
ಅಮ್ಮ ನೋಡ್ಕೊಂಡ್ ಕರ್ಕೊಂಡು ಹೋಗ ಅವನ್ನ.
ಹುಷಾರು ಮಕ್ಕಳ,
ಮುಂದೆ ನೋಡ್ಕೊಂಡು ನಡಿಯಮ್ಮ ನಾನು.
ಸ್ವಲ್ಪ ದೂರದಲ್ಲಿ ಅಷ್ಟೇ ಇರೋದು ಅಲ್ಲೇನೆ, ಹಾಗಾಗಿ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಸೊ ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಏನಪ್ಪ ಇದು ತಿನ್ಕೊಂಡೇ ಮಾತಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಏನೂ ತಿಂತಾ ಇಲ್ಲ. ಸೊ ನಾನ್ ವೆಜ್ ತಿಂದಿದ್ವಲ್ಲ, ಹಾಗಾಗಿ ಒಂದು ಅಡಿಕೆನ ಬಾಯಿಗೆ ಹಾಕ್ಕೊಂಡು ಹಾಗೆ ಬರಬೇಕು. ಆಚೆ ಹೋದರೆ ಈ ಥರ ನಾನ್ ವೆಜ್ ತಿಂದಾಗ ಆಚೆ ಹೋಗ್ತಾ ಇದ್ದೀವಿ ಅಂದರೆ ಒಂದು ಅಡಿಕೆನ ಬಾಯಿಗೆ ಹಾಕ್ಕೊಳ್ಳಿ ಅಂತಾರಲ್ಲ, ಸೊ ಅದರಲ್ಲೂ ದೊಡ್ಡವ್ರು ಇದ್ಬಿಟ್ರೆ ಖಂಡಿತವಾಗ್ಲೂ ಬಿಡಲ್ಲ, ಹಾಗೆ ಅಡಿಕೆ ಬಾಯಿಗೆ ಹಾಕ್ಕೊಂಡು ಹೋಗ್ರಿ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಅಡಿಕೆನ ಬಾಯಿಗೆ ಹಾಕ್ಕೊಂಡು ಸೊ ನಡ್ಕೊಂಡು ಹೋಗ್ತಾ ಇದ್ವಿ ಈ ಥರ. ಆ್ಯಂಡ್ ತುಂಬಾ ಭಯ, ಯಾಕಂದರೆ ಇದು ಸರ್ವಿಸ್ ರೋಡು, ಆ ಕಡೆ ಹೈವೇ. ಸೊ ಸರ್ವಿಸ್ ರೋಡಲ್ಲಾದ್ರೂ ಫಾಸ್ಟಾಗಿ ಹೋಗ್ತವೆ ವೆಹಿಕಲ್ಲು. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಹಳ್ಳಿ ಸೈಡು ವಾತಾವರಣ ಎಲ್ಲ ಯಾವ ರೀತಿ ಇದೆ ಅಂತ. ಇದೆಲ್ಲಿ ನಿಜವಾಗ್ಲೂ ಇದಲ್ಲ, ಇದು ರೋಡ್ ಸೈಡ್ ಇರೋದು. ಆ್ಯಂಡ್ ಅಕ್ಕ ಊರ ಇವಾಗ ಮನೆ ಅಂತ ಹೇಳಿದ್ನಲ್ಲ, ಅಲ್ಲಿ ಒಳಗಡೆ ಹೋದರೆ ಅಕ್ಕೋರ್ದೇ ಹೊಲ ಇದೆ. ಸೊ ಅಲ್ಲಂತೂ ಇನ್ನೂ ಸಖತ್ತಾಗಿರೋದು. ಬಟ್ ನಾವು ಹೋಗೋಕ್ಕಾಗಲಿಲ್ಲ, ಬಂದಿದ್ದು ಒಂದೇ ದಿವಸ, ಸಂಜೆಗೆ ಮತ್ತೆ ವಾಪಸ್ ಹೋಗ್ಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗೋದು ಬೇಡ, ಹೋದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸೊ ಡೈರೆಕ್ಟ್ ಬಂದು ಕುತ್ಕೊಂಡು ಮಾತಾಡಿ ಊಟ ಎಲ್ಲ ಮುಗಿಸ್ಕೊಂಡು ಸೊ ಡೈರೆಕ್ಟ್ ಜಾತ್ರೆ ಹತ್ರ ಬಂದ್ವಿ. ನಡ್ಕೊಂಡೇ ಬಂದ್ವಿ, ವಾಕಬಲ್ ಡಿಸ್ಟೆನ್ಸು. ಸೊ ಹಾಗಾಗಿ ನಡ್ಕೊಂಡೇ ಬಂದ್ವಿ. ಊಟ ಬೇರೆ ಮಾಡಿದ್ವಲ್ಲ, ವಾಕದಂಗೆ ಆಗುತ್ತೆ ಅಂದ್ಬಿಟ್ಟು ನಡ್ಕೊಂಡು ಬಂದ್ವಿ. ಸೊ ಬರ್ತಿದ್ದಂಗೆ ಫಸ್ಟ್ ನನ್ನ ಮಗನ ಮನೆಯಲ್ಲೇ ಬಿಟ್ಟು ಅವ್ನು ಮಲಿಕೊಂಬಿಟ್ಟ. ಸೊ ಹಾಗಾಗಿ ಮನೆಯಲ್ಲೇ ಬಿಟ್ಟು ಬಂದ್ವಿ. ನನ್ನ ತಂಗಿ ಕೂಡ ಬರಲಿಲ್ಲ, ಯಾಕಂದರೆ ಪಾಪು ಇದೆಲ್ಲ ಚಿಕ್ಕದು. ಸೊ ಹಾಗಾಗಿ ಅವಳನ್ನ ಆ್ಯಂಡ್ ಪಾಪು ಆ್ಯಂಡ್ ನನ್ನ ಮಗ ಇಷ್ಟು ಜನನು ಮನೇಲಿ ಬಿಟ್ಟು ಸೊ ಬಂದ್ವಿ ಜಾತ್ರೆಗೆ. ಇನ್ನು ಬರ್ತಿದ್ದಂಗೆ ಫಸ್ಟು ಅಕ್ಕ ಪರ್ಚೇಸ್ ಮಾಡಿದಂದರೆ ಈ ಒಂದು ರಿಂಗು. ಸೊ ಅದೇನೋ ಶಾಸ್ತ್ರದ್ದು ಆ ಥರದ ರಿಂಗು. ಸೊ ಹಾಗಾಗಿ ನವರತ್ನ ಅಂತ ಏನೋ ಹೇಳ್ತಾರಲ್ಲ, ಆ ಒಂದು ರಿಂಗ್ನ ತಗೊಂಡ್ರು ಅಕ್ಕ. ಸೊ ಅದರಲ್ಲೊಂದು ಮಿರಾಕಲ್ಲು. ಸೊ ನಾನು ಫಸ್ಟ್ ಟೈಮ್ ನೋಡಿದ್ದು, ಸಖತ್ತು ಒಂಥರ ನಿಜವಾಗ್ಲೂ ಆಶ್ಚರ್ಯ ಅನ್ನಿಸ್ತು, ಆ ಥರ ಇದೆ. ನಾನು ವಿಡಿಯೋ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ.
ಉಂಗುರದ ಬಣ್ಣ ಮಾತ್ರ ಹೋಗುವುದಿಲ್ಲ. ಬನ್ನಿ. ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ.
ಆಂಜನೇಯ.
ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇತ್ತು ಅಂತ. ಒಂದು ಬಟ್ಲಲ್ಲಿ ರಿಂಗು ಅವ್ರ ಮಂತ್ರ ಹೇಳ್ತಿದ್ದಂಗೆ ತಿರುಗುತ್ತೆ. ಒಂಥರ ಮಿರಾಕಲ್ ಅನಿಸ್ತು, ಒಂಥರ ಆಶ್ಚರ್ಯ ಅನಿಸ್ತು. ಅದೇನಂತ ನನಗೆ ಗೊತ್ತಾಗಲಿಲ್ಲ. ಒಟ್ಟಿನಾಗೆ ಅವ್ರವ್ರ ರಾಶಿಗೆ ಯಾವುದ್ಯಾವ ಥರ ಕಲರು, ಯಾವ್ಯಾವ ರಿಂಗ್ ಬರುತ್ತೆ ಅಂತ. ಸೊ ಈ ಥರ ಹಾಕ್ಸ್ಕೊಳ್ಳೋದು ನೋಡಿ. ಅಕ್ಕ ಈ ಥರದ್ದೊಂದು ರಿಂಗ್ ಹಾಕ್ಸ್ಕೊಂಡ್ರು, ಅವ್ರಿಗೇನೋ ಒಂಥರ ಖುಷಿ. ನಾವಂತೂ ಹಾಕ್ಸ್ಕೊಂಡ್ಲಿಲ್ಲ, ಅಕ್ಕಂಗೇನೋ ಒಂಥರ ಖುಷಿ ಹಾಕ್ಸ್ಕೊಂಡ್ರು. ಬಟ್ ನನಗೆ ಅದು <laughs> ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಹಾಕ್ಸ್ಕೊಂಡ್ಲಿಲ್ಲ, ಅಕ್ಕ ಹಾಕ್ಸ್ಕೊಂತು. ಒಟ್ನಾಗ ಒಂಥರ ಆಶ್ಚರ್ಯ ಆಯಿತು. ಯಾಕಂದರೆ ಆ ರಿಂಗ್ನ ಬಟ್ಲೊಳಗೆ ಹಾಕಿದ್ರೆ ಅವರು ಒಂದು ಮಂತ್ರ ಹೇಳ್ತಾ ಇರ್ತಾರೆ, ತಿರುಗ್ತಾ ಇರ್ತಾರೆ ಈ ಥರ. ಸೊ ಒಂದು ಮಿರಾಕಲ್, ಆಶ್ಚರ್ಯ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಆ್ಯಂಡ್ ಇನ್ನು ಇಲ್ಲಿ ಬಂದರೆ ಪುಟ್ ಪುಟಾಣಿ ಸರಗಳು ನೋಡೋಕೆ ತುಂಬ ಖುಷಿ, ಚೆನ್ನಾಗಿತ್ತು. ನಾನು ಹಾಕ್ಕೊಂಡಿದ್ದೀನಲ್ಲ ಅದು ಗೋಲ್ಡು, ಬಟ್ ಇವಾಗೆಲ್ಲ ಆರ್ಟಿಫಿಷಿಯಲೇ ಬಂದುಬಿಟ್ಟಿದೆ. ಸೊ ಹಾಗಾಗಿ ಅಕ್ಕ ಹುಡುಗರ್ಗೆ ತಗೋಣ ಅಂದ್ಬಿಟ್ಟು ಆ ಒಂದು ಸರನೂ ಕೂಡ ಪರ್ಚೇಸ್ ಮಾಡಿದ್ರು. ಆ್ಯಂಡ್ ಹಾಗೆಯೇ ನೋಡ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಇದು ಸ್ಟಾರ್ಟಿಂಗು. ಸೊ ಇನ್ನು ಮುಂದಕ್ಕೆ ನೋಡಿ, ದೇವ್ರು ಕೂಡ ಕರೆಕ್ಟ್ ಟೈಮ್ ಬಂತು. ನಾವು ಕರೆಕ್ಟಾಗಿ ಜಾತ್ರೆಗೆ ಹೋಗಿದ್ದೀವಿ. ನಾನು ಎಲ್ಲಿ ಮುಗ್ದೋಗಿರುತ್ತೋ ಅದೆಲ್ಲ ನಿಮಗೆ ತೋರ್ಸೋಕ್ಕಾಗಲ್ವೇನೋ ಅಂದ್ಕೊಂಡೆ, ಬಟ್ ಇಲ್ಲ, ನಾವು ಕೂಡ ಕರೆಕ್ಟಾಗಿ ಹೋದ್ವಿ. ಹಾಗೆ ಕರೆಕ್ಟಾಗಿ ದೇವ್ರು ಕೂಡ ಬಂತು. ಇನ್ನು ನನ್ನ ಅಕ್ಕ ಅಲ್ಲಿ ಬಳೆ ನೋಡಿಬಿಟ್ಟು ಬಳೆ ಹಾಕ್ಸ್ಕೊ ಜೊತೆ ಅಂತ ಹೇಳ್ತಿತ್ತು. ನನಗೆ ಬೇಡ ಅಕ್ಕ ಅಂತ ಅಂದೆ. ಯಾಕೆ ಅಂದರೆ ನನ್ನ ಅಕ್ಕ ವರ್ಷ ವರ್ಷ ಬರ್ತಿದ್ದಾಗೆಲ್ಲ ಮನೆ ಹತ್ರನೇ ಬಳೆನ ಎರಡೆರಡು ಡಜನ್ ಒಂದೊಂದು ಕೈಗೆ ತೋಡಿಸ್ಬಿಡೋರು ಈ ಥರ. ಸೊ ಹಾಗಾಗಿ ಅದನ್ನ ನೆನಪಾಗಿ ಹಾಕಿಸ್ಕೊ ಜೊತೆ ಹಾಕಿಸ್ತೀನಿ ಅಂತ ಹೇಳಿದ್ರು. ಇಲ್ಲ ಬೇಡ ಅಕ್ಕ ಅಂತ ಅಂದ್ಬಿಟ್ಟು. ಸೊ ಹಾಗೆ ಇಲ್ಲಿ ರೋಸ್ ನೋಡಿದ್ವಲ್ಲ, ಅದನ್ನು ನೋಡೋಣ ಅಂತ ಬಂದ್ವಿ. ಚೆನ್ನಾಗಿತ್ತು ಹುಡುಗರಿಗೆ ತಗೊಳಕ್ಕೆ ಅಂತ, ಬಟ್ ತುಂಬ ಕಾಸ್ಟ್ಲಿ ಇತ್ತು. ಸೊ ಹಾಗಾಗಿ ಅದು ಬೇಡ ಅಂದ್ಬಿಟ್ಟು. ಆ್ಯಂಡ್ ಇಲ್ಲಿ ಕತ್ತಿಗೆ ಚೌಕರ್ ಥರದ್ದು ಅಕ್ಕ ಬೇಕು ಅಂತ ಹೇಳಿದ್ರು ಹುಡುಗರಿಗೆ, ಅದನ್ನು ಕೂಡ ನೋಡಿಕೊಂಡು ಅದು ಕೂಡ ಒಂದೆರಡು ತೊಗೊಂಡ್ರು. ಆ್ಯಂಡ್ ಇದನ್ನು ಬಂದು ನನ್ನ ಅಕ್ಕೋರ್ದೇ ಡಾಗು ನಾಯಿ. ಸೊ ಅದು ನೋಡಿ ಮನೆಯಿಂದ ಇಲ್ಲಿವರೆಗೂ ನಮ್ಮ ಹಿಂದೆನೇ ಬಂದಿದೆ. ಹೋಗೋ ಹೋಗೋ ಅಂತ ಹೇಳ್ಕೊಂಡೇ ಬಂದ್ವಿ ರೋಡುದ್ದಕ್ಕೂ. ಸೊ ಹೋಗ್ತಾ ಇಲ್ಲ. ನಮಗೆ ಇವ್ರಿಗೆ ಭಯ, ಎಲ್ಲಿ ಗಾಡಿಗೆ ಸಿಕ್ಬಿಡುತ್ತೋ ಅಂತ. ಬಟ್ ಅವನು ಹೋಗಲೇ ಇಲ್ಲ. ಆ್ಯಂಡ್ ಇನ್ನು ನನ್ನ ತಂಗಿ ಮಗಳು ಮಲಗೇ ಬಿಟ್ಲು, ಇನ್ನು ಜಾತ್ರೆಗೆ ರೀಚ್ ಆಗಲಿಲ್ಲ. ಸೊ ಜಸ್ಟ್ ಅಷ್ಟು ತೊಗೊಂಡು ಬಂದ್ವಿ, ಮಲಗಿಬಿಟ್ಲು. ಸೊ ಹಾಗಾಗಿ ನಮ್ಮ ಭಾವಂಗೆ ಫೋನ್ ಮಾಡಿ ಬನ್ನಿ ಅಂತ ಹೇಳಿ ನಮ್ಮ ಭಾವಂಗೆ ಅವಳನ್ನ ಕೊಟ್ಬಿಟ್ಟು ಕಳಿಸಿದ್ವಿ. ಆ್ಯಂಡ್ ಆ ನಾಯಿನೂ ಕೂಡ ಭಾವ ಕರ್ಕೊಂಡು ಹೋದರು ಈ ಥರ. ಇನ್ನು ಭಾವ ಪಾಪನ ಕರ್ಕೊಂಡು ಹೋದರು. ಸೊ ನಾವು ಕೂಡ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಆ್ಯಂಡ್ ಕುದುರೆ ನೋಡ್ತಾ ಇರ್ಬೋದು, ಕುದುರೆ ಮೇಲೆ ಸವಾರಿ ಮಾಡೋಕ್ಕೆ ಒಬ್ರಿಗೆ 50 ರುಪೀಸ್ ಈ ಥರ ಕೇಳಿದ್ರು. ನಮಗೆ ಭಯ, ಸೊ ಅದು ಯಾವಾಗ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾವು ಕೂಡ ಕರೆಕ್ಟಾಗಿ ಬಂದ್ವಿ ಆ್ಯಂಡ್ ದೇವರು ಕೂಡ ಕರೆಕ್ಟಾಗಿ ಬಂತು. ಸೊ ಇದನ್ನು ಕೋಲ್ಬೇಟೆ ಜಾತ್ರೆ ಅಂತ ಹೇಳ್ತಾರೆ, ಕೋಲ್ಬೇಟೆ ಅಂತ ಹೇಳ್ತಾರೆ. ಆ್ಯಂಡ್ ದೇವ್ರು ಬಂದು ರಂಗನಾಥ ಸ್ವಾಮಿಗೆ ಇದನ್ನು ಮಾಡ್ತಾರೆ. ರಂಗನಾಥ ಸ್ವಾಮಿ ನೋಡಿದ್ರೇ ಒಂಥರ ಭಯ, ಆ ಥರ ಇದೆ ದೇವರು. ನಿಜವಾಗ್ಲೂ ನಾನು ತೋರಿಸ್ತೀನಿ ಝೂಮ್ ಮಾಡಿ. ಅಷ್ಟು ಒಂದು ಆ ದೇವ್ರನ್ನ ನೋಡಿದ್ರೆ ನಿಜವಾಗ್ಲೂ ಅಪ್ಪ ಒಂದು ಮನುಷ್ಯ ಕೂತಿದ್ದಾರೇನೋ ಅನ್ನೋ ಥರ ಇದೆ ನಿಜವಾಗ್ಲೂ ದೇವ್ರನ್ನ. ನಾನು ಫಸ್ಟ್ ಟೈಮ್ ಈ ಥರ ದೇವ್ರನ್ನ ನೋಡಿದ್ದು. ಅಷ್ಟು ಒಂದು ಭಯ, ಅಷ್ಟು ಒಂದು ಆ ಥರ ಇದೆ ದೇವರು. ಸೊ ರಂಗನಾಥ ಸ್ವಾಮಿ. ಆ್ಯಂಡ್ ಇದಕ್ಕೆ ಕೋಲ್ಬೇಟೆನ ಮಾಡೋದು. ಇದು 7 ಊರಿಂದ ಸೇರಿಕೊಂಡೇನೋ ಮಾಡ್ತಾರಂತೆ ಈ ಒಂದು ಬೇಟೆ ಜಾತ್ರೆನ. ಸೊ ನಮಗಂತೂ ತುಂಬ ಇಷ್ಟ, ಅಕ್ಕನ ಮದುವೆ ಮಾಡಿಕೊಟ್ಟಾಗಿಂದಲೂ ನೋಡ್ತಾ ಇದ್ದೀವಿ. ಆ್ಯಂಡ್ ಇವಾಗ ಕೋಲ್ಬೇಟೆ ಜಾತ್ರೆ ಅಂದರೆ ಸೊ ಬೇಟೆ ಆಡ್ಕೊಂಬರ್ತಾರಾ ಅಂತ ನೀವು ಕೇಳ್ಬೋದು. ಬೇಟೆ ಆಡ್ಕೊಂಬಂದೇ ಜಾತ್ರೆ ಮಾಡ್ತಿದ್ದಂತೆ ಮೊಲನೋ ಏನಾದರೂ ಒಂದು ಬೇಟೆ ಆಡ್ಕೊಂಬಂದು ಜಾತ್ರೆ ಮಾಡೋದು ಈ ಥರ. ಬಟ್ ಇವಾಗ ಅದು ಮಾಡೋಂಗಿಲ್ಲ. ಈಗ ಕಾನೂನು ಪ್ರಕಾರ ಯಾವ ಪ್ರಾಣಿಗಳ್ನು ಬೇಟೆ ಆಡಬಾರ್ದು ಅಂತ ಎಲ್ಲ ಇದೆಯಲ್ಲ, ಸೊ ಹಾಗಾಗಿ ಬೇಟೆ ಆಡೋಕ್ಕೆ ಹೋಗಲ್ಲ. ಜಸ್ಟ್ ಈ ಥರ ಕೋಲನ್ನ ಹಿಡ್ಕೊಂಡು 7 ಊರಿಂದನೂ ಈ ಥರ ಕೋಲು ಏನೋ ಹಿಡ್ಕೊಂಡು ಬರ್ತಾರೆ. ಜಸ್ಟ್ ಅದಕ್ಕೆ ನಾವು ನಿಜವಾಗ್ಲೂ ಮೊಲನೇನೋ ಅಂದ್ಕೊಂಡ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಕೋಲ್ಗೆ ಮೊಲದ್ದು ಗೊಂಬೆ ಆ್ಯಂಡ್ ಹುಲಿ ಈ ಥರದ್ನೆಲ್ಲ ಸಿಕ್ಸ್ಕೊಂಡಿದ್ದಾರೆ. ಆವಾಗ ಹಂಗೆ ಅಂತೆ ಸೇಮ್ ಹೋಗ್ಬಿಟ್ಟು ಬೇಟೆ ಆಡಿಕೊಂಡು ಅದ್ರದ್ದು ಏನು ಪ್ರಾಣಿ ಇರ್ತದೋ ಅದನ್ನು ಸಿಗಿಸ್ಕೊಂಡು ಬಂದು ಈ ಥರ ಇಲ್ಲಿ ಜಾತ್ರೆ ಮಾಡೋದು ಈ ಥರ ಮಾಡ್ತಿದ್ರಂತೆ. ಸೊ ಇವಾಗ ಆ ಥರ ಇಲ್ಲ, ಬೇಟೆ ಜಾತ್ರೆಗೆ ಏನು ಮೊಲ ಆಗಲಿ ಪ್ರಾಣಿ ಆಗಲಿ ಹೊಡೆಯೋಂಗಿಲ್ಲ ಈ ಥರ. ಇನ್ನು ನಾವು ಅಲ್ಲಿ ನೋಡ್ಕೊಂಡು ನಿಂತ್ಕೊಂಡ್ವಿ, ಬಟ್ ತುಂಬ ಲೇಟ್ ಆಯಿತು. ಯಾಕೆಂದರೆ ಇನ್ನೂ ಬೇರೆ ಊರ ಕಡೆಯಿಂದ ಎಲ್ಲ ಕೋಲು ಇಟ್ಕೊಂಡು ಅದು ಬರೋದು ಇದೆಯಂತೆ. ಸೊ ಹಾಗಾಗಿ ಲೇಟಾಗುತ್ತೆ, ಸರಿ ಆಯಿತು ಅಂದ್ಬಿಟ್ಟು ಒಳಗಡೆ ನೋಡೋಣ ಅಂತ ಬಂದ್ವಿ. ಇನ್ನು ಹುಡುಗರು ಇಲ್ಲ ಆಟ ಆಡ್ಸಮ್ಮ ನಮ್ಮನ್ನ ಅಂತ ಕೇಳಿದ್ರು. ಸೊ ಹಾಗಾಗಿ ಅಕ್ಕ ಅವ್ರನ್ನೆಲ್ಲ ಆಡಿಸ್ತಾಯಿದ್ರು. ಇನ್ನು ನಾನು ಕೂಡ ಕುತ್ಕೊಂಡ್ಬಿಡ್ತೀನಿ, ನನ್ನ ಮಗಳು ಅಳ್ತಾಳೆ ಅಂದ್ಬಿಟ್ಟು. ಸೊ ನಾನು ಕೂಡ ಕುತ್ಕೊಂಡೆ. ಅಪ್ಪ ನನಗೆ ಯಾಕನ ಕುತ್ಕೊಂಡು ಅನ್ನಿಸ್ಬಿಡ್ತು, ಈ ಥರ ಆಯಿತು. ಯಾಕೆಂದರೆ ಫುಲ್ಲು ತಲೆ ತಿರುಗ್ತಾಯಿತ್ತು ಇಳಿದಾಗ. ಆಡೋವಾಗ ಏನು ಅನಿಸ್ಲಿಲ್ಲ, ನನ್ನ ಮಗಳು ಅಳ್ತಾ ಇಲ್ಲ. ಸೊ ಹಾಗಾಗಿ ಅವಳನ್ನ ಹಿಂದೆ ತಿರುಗಿ ತಿರುಗಿ ನೋಡ್ತೀನಲ್ಲ, ಆ ಒಂದು ಇದಕ್ಕೋ ಏನಕ್ಕೋ ತಲೆ ತಿರ್ಗಂಗೆ ಆಗ್ಬಿಡ್ತು ಸ್ವಲ್ಪ. ನಾನೊಂದು ಕಾಲು ಗಂಟೆ ಸುಧಾರಿಸ್ಕೊಳಂಗೆ ಆಗ್ಬಿಡ್ತು ನಿಜವಾಗ್ಲೂ ಈ ಥರ. ಆ್ಯಂಡ್ ಜಾಸ್ತಿ ಜೋರಾಗಿ ತಿರುಗಿಸ್ಬಿಟ್ರು ಲಾಸ್ಟಿಗೆ ಈ ಥರ ಆಯಿತು. ಆ್ಯಂಡ್ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಇನ್ನು ಆ ಒಂದು ಆಟ ಆಡಿಕೊಂಡು ಸೊ ಸ್ವಲ್ಪ ಯಾಕೋ ಸುಸ್ತಾದಂಗೆ ಆಗ್ತಿತ್ತು, ತಲೆ ತಿರುಗ್ತಿತ್ತು ಅಂದ್ಬಿಟ್ಟು ಒಂದು ಕಬ್ನಾಳು ಕುಡಿಯೋಣ ಅಂತ ನಿಂತಿದ್ವಿ. ಸೊ ಅಷ್ಟರಲ್ಲಿ ದೇವ್ರು ಕೂಡ ಒಳಗಡೆಗೆ ಬಂತು. ಅಲ್ಲಿ ಒಂದು ಮಂಟಪ ಥರ ಮಾಡಿದ್ದಾರೆ, ಅಲ್ಲಿ ದೇವ್ರನ್ನ ಕೂರಿಸ್ತಾರೆ ಈ ಥರ ಒಂದು ಮೂರು ಸುತ್ತನ್ನ ಹಾಕ್ಬಿಟ್ಟು ದೇವ್ರನ್ನ ನೋಡಿ ಅಲ್ಲಿ ಮಂಟಪ ಥರ ಇದೆಯಲ್ಲ, ಸೊ ದೇವ್ರದ್ದು ಗುಡಿ ಆ ಥರ ಅದರೊಳಗಡೆ ಆ ದೇವರು ಟ್ಯಾಕ್ಟ್ರಲ್ಲಿ ಏನು ದೇವರಿದೆ ರಂಗನಾಥ ಸ್ವಾಮಿ, ಸೊ ಅದನ್ನು ಅಲ್ಲಿ ಕೂರಿಸ್ತಾರೆ ಮೂರು ರೌಂಡಾಗಿ ಈ ಥರ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ನೀವು ಕೂಡ ರಂಗನಾಥ ಸ್ವಾಮಿ ಯಾವ ರೀತಿ ಇದೆ ಅಂತ. ಆ್ಯಂಡ್ ಅದು ಟ್ಯಾಕ್ಟ್ರಿಂದ ಎತ್ತುತ್ತಿದ್ದಂಗೆ ಫುಲ್ಲು ರಾಂಗ್ ಆಗಿಬಿಡ್ತು. ಅಂದರೆ ಹಿಡ್ಕೊಂಡ್ರು ಹಿಡಿಯೋಕ್ಕಾಗ್ತಾಯಿರಲಿಲ್ಲ, ಆ ರೀತಿ ಆಯಿತು. ಆ್ಯಂಡ್ ಫೈನಲಿ ಕರ್ಕೊಂಡೋಗಿ ಗುಡೀಲಿ ಕೂರಿಸಿದ್ರು ದೇವ್ರನ್ನ. ಇನ್ನು ನಾವಿಲ್ಲಿ ಸ್ವಲ್ಪ ಸುಸ್ತಾಗಿತ್ತು ನನಗಂತೂ, ಅದರಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೆ ಒಂದು ಎಫೆಕ್ಟ್ ಆಯ್ತೇನೋ, ಸ್ವಲ್ಪ ತಲೆ ತಿರ್ಗಂಗೆ ಈ ಥರ ಆಗ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಎಲ್ಲರೂ ಕಬ್ಬಿನಾಲ್ನ ತಗೊಂಡು ಕುಡ್ಕೊಂಡು, ಸೊ ಇನ್ನು ಅಕ್ಕೋರು ಇದ್ರಲ್ಲಿ ಕುತ್ಕೊಳ್ಳೋಣ ಅಂತ ಬಂದರು. ಬಟ್ ಅವ್ರಿಗೇನು ಇದ್ರಲ್ಲಿ ಕುತ್ಕೊಳಕ್ಕೆ ಇಷ್ಟ ಇರಲಿಲ್ಲ. ಅವ್ರಿಗೆ ಯಾವ ಥರ ಅಂದರೆ ಜಾಯಿಂಟ್ ವೀಲು ಈ ಥರದ್ರಲ್ಲೆಲ್ಲ ಕುತ್ಕೊಳಕ್ಕೆ ಇಷ್ಟ. ಬಟ್ ಇದು ಕೈಯಲ್ಲೇ ಅವ್ರು ತಿರುಗಿಸೋದ್ರಿಂದ ಬೇಡ ಅಂತ ಅಂದರು. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಬೇರೆ ಯಾವುದು ಜಾಯಿಂಟ್ ವೀಲ್ ಥರದ್ದು ಹಾಕಿರಲಿಲ್ಲ. ಸೊ ಹಾಗಾಗಿ ಇದ್ರಲ್ಲಿ ಕೂತ್ಕೊಂಡ್ರು. ಇದ್ರಲ್ಲಿ ಕೂತ್ಕೊಂಡ್ಮೇಲೆ ಗೊತ್ತಾಗಿದ್ದು ಅದಕ್ಕಿಂತ ಸ್ವಲ್ಪ ಡೇಂಜರಸ್ಸೇ ಅಂತ ಫುಲ್ಲು ಫಾಸ್ಟಲ್ಲಿ ತಿರುಗಿಸಿದ್ರು. ಆ್ಯಂಡ್ ಮಕ್ಕಳಂತೂ ಹೆದ್ರುಕೊಂಡೇ ಬಿಟ್ಟರು ಫುಲ್ಲೂ ಈ ಥರ. ಇನ್ನು ಅದ್ರಲ್ಲಿ ಕೂತ್ಕೊಂಡು ಆಡ್ಕೊಂಡು ಇನ್ನು ಪರ್ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಫಸ್ಟ್ ಅಮ್ಮ ಎಲ್ಲ ಮೊಮ್ಮಕ್ಳಿಗೆಲ್ಲ ಈ ಥರ ಒಂದು ಮಾಸ್ಕು, ಅಂದರೆ ಫೇಸ್ಗೆ ಮಾಸ್ಕ್ನ ಕೊಡಿಸಿದ್ರು. ಅದು ನೋಡೋಕೆ ಒಂಥರ ಚೆನ್ನಾಗಿ ಕಾಣ್ತಿತ್ತು. ಹುಡುಗರು ಕೂಡ ಕೇಳಿದ್ರು, ಸೊ ಹಾಗಾಗಿ ಅಮ್ಮ ಕೊಡಿಸಿದ್ರು. ನಮ್ಮ ಹುಡುಗರಿಗಂತೂ ನನ್ನ ಅಕ್ಕನ ಮಕ್ಳಿಗೆ ಅವ್ರು ಹಾಕಿರೋ ಡ್ರೆಸ್ಗೆ ಆ್ಯಂಡ್ ಆ ಮಾಸ್ಕ್ಗೆ ಫುಲ್ ಸೂಟ್ ಆಗ್ತಿತ್ತು. ಸೊ ನನ್ನ ಮಗಳಿಗೂ ಕೂಡ ಒಂದು ಕೊಡಿಸಿದ್ರು. ಮೂರು ಜನನೂ ಒಂಥರ ಜಾತ್ರೆಗೇ ಒಂದು ಲುಕ್ಕಾಗಿ ಸಖತ್ತಾಗಿ ಕಾಣಿಸ್ತಾಯಿದ್ರು ಮೂರು ಜನನೂ ಕೂಡ. ಹಾಗೆ ಅಲ್ಲಿ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿಕೊಂಡು ಆ್ಯಂಡ್ ಒಂದು ಫೋಟೋ ಕೂಡ ತಗೊಂಡ್ವಿ. ಅಪ್ಪ ನೋಡ್ತಾಯಿದ್ರೆ ನಮ್ಮ ಹುಡುಗರು ಅಲ್ವೇ ಅಲ್ವೇನೋ ಅನ್ನಂಗೆ ಕಾಣ್ತಿದ್ರು ಆ ಒಂದು ಫೇಸ್ ಮಾಸ್ಕಿಂದ. ಇನ್ನು ಅಲ್ಲೊಂದು ಫೋಟೋ ಆ್ಯಂಡ್ ವೀಡಿಯೋನೆಲ್ಲ ಮಾಡಿಕೊಂಡು, ಸೊ ನನಗೆ ಹೇಳಿದ್ನಲ್ಲ, ಫುಲ್ಲು ನೋಡೋಕೆ ಇವಾಗ ಸ್ವಲ್ಪ ವಿಡಿಯೋ ಆ್ಯಂಡ್ ಫೋಟೋಗೆ ಸ್ವಲ್ಪ ಸ್ಮೈಲ್ ಕೊಡ್ತಾಯಿದ್ದೀನಿ. ನಿಜವಾಗ್ಲೂ ನನ್ನ ಕೈಲಿ ಆಗ್ತಾಯಿರಲಿಲ್ಲ. ಆ ಒಂದು ಏನು ನಾನು ಫಸ್ಟ್ ಕೂತ್ಕೊಂಡು ಆಡೋಕ್ಕೆ ಅಂದ್ಬಿಟ್ಟು ಅದರಲ್ಲಿ ನನ್ನ ಕೈಲಿ ಫುಲ್ಲು ತಲೆ ತಿರ್ಗಂಗೆ, ಸುಸ್ತು, ವಾಂತಿ ಬರೋಂಗೆ ಈ ಥರ ಆಗೋಯ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಬಿಟ್ಟೆ ಅಲ್ಲೇ. ಆ್ಯಂಡ್ ನಮ್ಮಮ್ಮ ಇದ್ದವರು ಪ್ರಸಾದ ಕೂಡ ಕೊಡ್ತಾಯಿದ್ದಾರೆ, ಹೋಗಿ ಇಸ್ಕೊಂಬರ್ತೀನಿ ಅಂತ ಹೋದರು. ಸೊ ಲಾಸ್ಟ್ ಪ್ರಸಾದ ಅಮ್ಮಂಗೆ ಅಂತ ಸಿಕ್ಕಿದ್ದು, ಅದೊಂದು ಖುಷಿ. ಸೊ ಹಾಗಾಗಿ ನಾನು ಕೂಡ ಒಂದು ಸ್ವಲ್ಪ ತಿಂದೆ. ಆ್ಯಂಡ್ ಎಲ್ಲರೂ ಕೂಡ ಒಂದು ಚೂರು ಚೂರು ತಿಂದ್ಕೊಂಡು ಪ್ರಸಾದ ಕೂಡ ಸಿಕ್ತು, ಅದೊಂದು ಖುಷಿ ಆಯಿತು. ಇನ್ನು ಪರ್ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸೊ ಜಾತ್ರೆ ಎಲ್ಲ ಯಾವ ರೀತಿ ಇತ್ತು ಅಂದ್ಬಿಟ್ಟು. ನಾನು ವೀಡಿಯೋನ ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಲೆಂತಿ ಆಗೋಗುತ್ತೆ, ನೋಡೋಕೆ ನಿಮಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನನ್ನ ಮಗಳು ಜಾತ್ರೆಯಲ್ಲಿ ಮಾತ್ರ ಪೊಟ್ಯಾಟೊ ಸ್ನ್ಯಾಕ್ಸ್ನ ತಪ್ಪಿಸೋದಿಲ್ಲ, ಯಾವುದೇ ಜಾತ್ರೆಯಲ್ಲಾಗಿರ್ಬೋದು. ಸೊ ಆ ಒಂದು ಪೊಟ್ಯಾಟೊ ಸ್ನ್ಯಾಕ್ಸ್ ತಿಂದ್ರೇ ಅವಳಿಗೊಂದು ಖುಷಿ, ಜಾತ್ರೆಯಲ್ಲಿ ನೋಡಿಬಿಟ್ರೆ ಅಂತೂ ಅದು ಬೇಕೇ ಬೇಕು. ಹಾಗಾಗಿ ಅವ್ರ ದೊಡ್ಡಮ್ಮ ಕೂಡ ಅದನ್ನು ಕೊಡಿಸಿದ್ರು. ಸೊ ಇನ್ನು ನಾವು ಜಾತ್ರೆಗೆ ಬಂದಮೇಲೆ ಐಸ್ ಕ್ರೀಮ್ ತಿಂದೆ ಹೋಗೋ ಮಾತೇ ಇಲ್ಲ. ಸೊ ಐಸ್ ಕ್ರೀಮ್ ತಿಂದ್ರೇ ಅದೊಂದು ಜಾತ್ರೆ ಅನ್ಸ್ಕೊಳೋದು. ಸೊ ಹಾಗಾಗಿ ಐಸ್ ಕ್ರೀಮ್ನ ತಿಂದು ಮನೆ ಕಡೆಗೆ ಹೊಂಟ್ವಿ. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನೇನೆಲ್ಲ ತೊಗೊಂಡ್ವಿ ಅಂತ ತೋರಿಸ್ತೀನಿ. ಟೈಮ್ ಬಂದು 5, 5:30 ಈ ಥರ ಆಗೋಯ್ತು. ಸೊ ನಾವು ಹೊರಡಬೇಕು ಅಂದ್ಕೊಂಡಿದ್ದು 4:30 ಟ್ರೈನ್ಗೆ ವಾಪಸ್ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಸೊ ಹಾಗಾಗಿ ಬಸ್ ಇದೆ, ಸೊ ಬಸ್ಸಿಗೆ ಹೊರಡ್ತೀವಿ ಈಗ. ಹೋಗ್ತಿದ್ದಂಗೆ ಅಕ್ಕ ಮನೆಯಿಂದ ಪಟ ಪಟ ಅಂತ ಎಲ್ಲನೂ ಕೂಡ ಪ್ಯಾಕಿಗೆ ಪ್ಯಾಕ್ ಮಾಡಿಕೊಂಡು ಸೊ ಹೊರಟ್ಬಿಡ್ತೀವಿ. ಏನೆಲ್ಲ ಜಾತ್ರೆಯಲ್ಲಿ ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನ ನಾನು ಮನೆಗೆ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಡ್ಕೊಂಡು ಮನೆ ಹತ್ರ ಬಂದ್ವಿ. ಇಲ್ಲಿ ಬಂದಮೇಲೆ ನನ್ನ ಮಗನ ರಿಯಾಕ್ಷನ್ ನೋಡಿ ಯಾವ ರೀತಿ ಇತ್ತು ಅಂದ್ಬಿಟ್ಟು.
ಅಯ್ಯೋ ನನ್ನಪ್ಪ, ಮಗಳು ನಿನಗೆ ಅಂತ ತಂದಿದೀವಲ್ಲಿ, ನಿನ್ಕೆ ಕಣೆ ಅದು. ಕೊಡಮ್ಮ ಇಲ್ಲಿ. ಯಾವ್ದಿದು? ಪಿಂಕ್ ಕಲರ್ ಅಗಳ ಗನ್ನು ನಿಂದು.
ಇನ್ನು ಅಲ್ಲಿಂದ ಸೀದಾ ಅಮ್ಮ ಮನೆಗೆ ಬಂದಿದ್ದಾಯಿತು. ಯಾಕೆ ಅಂದರೆ ಸೊ ನಾವು ಬಂದಿದ್ದು ನೆಲಮಂಗ್ಲಕ್ಕೆ, ಡೈರೆಕ್ಟ್ ಬಸ್ಸಲ್ಲಿ ಬಂದ್ವಿ. ನೆಲಮಂಗ್ಲದಿಂದ ಓಲಾ ಬುಕ್ ಮಾಡಿಕೊಂಡು ಅಮ್ಮ ಮನೆ ಹತ್ರನೇ ಬಂದ್ವಿ. ಯಾಕೆಂದರೆ ಸ್ವಲ್ಪ ಲೇಟಾಗಿ ಹೋಗ್ಬಿಟ್ಟಿತ್ತು, ಹಾಗಾಗಿ ಅಮ್ಮ ಮನೆ ಹತ್ರನೇ ಬಂದು ಅಲ್ಲೇ ಉಳ್ಕೊಂಡಿದ್ವಿ. ಸೊ ನಾವಿನ್ನು ಬರೋವಾಗ ಏನೇನು ತೊಗೊಂಬಂದ್ವಿ ಅಂದರೆ ಇಲ್ಲಿ ನೋಡ್ತಾ ಇರೋದು ಈ ಒಂದು ಪುಟಾಣಿ ಬ್ಯಾಗ್ ಆ್ಯಂಡ್ ಈ ಒಂದು ಟಾಯ್ಸ್ಗಳು, ಏರೋಪ್ಲೇನ್ ಆ್ಯಂಡ್ ಗನ್ನು ಆ್ಯಂಡ್ ಮತ್ತು ಒಂದಷ್ಟು ಐಟಮ್ನ ತೊಗೊಂಡು ಈ ಥರ ಒಂದು ನನ್ನ ಮಗಳಿಗೆ ಈ ಒಂದು ಟ್ಯಾಬ್ ಇಷ್ಟ ಆಗೋಯಿತು. ಸೊ ಅದು ರೈಟಿಂಗ್ ಮಾಡಿ ಆ್ಯಂಡ್ ಅಲ್ಲಿ ಒಂದು ಬಟನ್ ಕೊಟ್ಟಿರ್ತಾರೆ, ಅದನ್ನು ಕ್ಲಿಕ್ ಮಾಡಿದ್ರೆ ಹಾಗೆ ರಬ್ ಆಗುತ್ತೆ. ಈ ಥರ ಒಂದು ರೈಟಿಂಗ್ ಪ್ಯಾಡ್ ತೊಗೊಂಬಂದಿದ್ದು. ಸೊ ಇನ್ನು ದೇವಸ್ಥಾನಕ್ಕೆ ಜಾತ್ರೆಗೆ ಹೋಗಿದ್ದೀವಿ ಅಂದರೆ ಕಡಲೆಪುರಿ ಅಂತೂ ಮಿಸ್ ಆಗೋದೇ ಇಲ್ಲ. ಸೊ ಹಾಗಾಗಿ ಕಡಲೆಪುರಿನೂ ಕೂಡ ತೊಗೊಂಬಂದ್ವಿ, ಸ್ವಲ್ಪ ತೊಗೊಂಬಂದೆ. ಸೊ ಜಾಸ್ತಿ ತೊಗೊಂಬಂದರೆ ಅದನ್ನು ನಾನು ವೇಸ್ಟ್ ಮಾಡಿಬಿಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಕಡಲೆಪುರಿ ಆ್ಯಂಡ್ ಇನ್ನು ಇದೊಂದು ಅಮ್ಮ ತೊಗೊಂಡು ಕೊಟ್ಟರು, ಯಾರಿಗೆ, ನನ್ನ ತಂಗಿ ಮಗಳಿಗೆ ಇದೊಂದು ಬಬಲ್ಸ್ದು. ಆ್ಯಂಡ್ ನಾನಿದು ಕಾಟನ್ ಟವಲ್ಸ್ ಒಂದು 100 ರೂಪಾಯಿಗೇನೋ 6 ಕೊಟ್ಟರು. ಸೊ ಹಾಗೆ ಒಂದು ಕಾಟನ್ ಟವಲ್ಸ್ ಆ್ಯಂಡ್ ಇದು ಸ್ಪೂನ್ಸ್ ಬಂದು 100 ರೂಪಾಯಿಗೆ 3. ನನಗೆ ಒಂದು ಸೌಟು ಇಷ್ಟ ಆಯಿತು, ಸೊ ಅದರಿಂದ ತೊಗೊಂಡೆ. 3 ತೊಗೊಳ್ಲೇಬೇಕು ಅಂದರು, ಸೊ ಹಾಗಾಗಿ ಅದೊಂದು. ಆ್ಯಂಡ್ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳಿಗೆ ಒಂದು ಈ ಸರ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಸೊ ಹಾಗಾಗಿ ಅದೊಂದು ಸರ ಆ್ಯಂಡ್ ಈ ಒಂದು ಬ್ಯಾಂಗಲ್ಸ್ನ ನನ್ನ ಮಗಳಿಗೆ ತೊಗೊಂಡಿದ್ದು. ಸೊ ಇಷ್ಟೇ. ಆ್ಯಂಡ್ ನನ್ನ ಮಗಳು ವಾಚ್ ಕೊಡಿಸೋವರೆಗೂ ಬಿಡಲೇ ಇಲ್ಲ. ಸೊ ಹಾಗಾಗಿ ಇದೊಂದು ವಾಚನ್ನ ಪರ್ಚೇಸ್ ಮಾಡಿದ್ದು. ಈ ಥರ ನಾವು ಜಾತ್ರೆಯಲ್ಲಿ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಅಕ್ಕ ಕೂಡ ಒಂದಷ್ಟು ಪರ್ಚೇಸ್ ಮಾಡಿಕೊಂಡ್ರು, ನಾನು ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇನ್ನು ಇಷ್ಟೇ ಗೈಸ್, ಜಾತ್ರೆ ನೋಡಿದ್ರಲ್ಲ, ಸೊ ಯಾವ ಥರ ಇತ್ತು ಅಂದ್ಬಿಟ್ಟು ಬೇಟೆ ಜಾತ್ರೆ ಅಕ್ಕ ಊರಲ್ಲಿ. ಆ್ಯಂಡ್ ಯಾವ ಊರಲ್ಲಿ ಯಾರ್ಯಾರಿಗೆ ಗೊತ್ತು ಬೇಟೆ ಜಾತ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು vlog ಇಷ್ಟ ಆಯಿತು like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.